Hello everyone, welcome back to my channel. Friends, ಇವತ್ತು Day 7 of 90 days ಚಾಲೆಂಜಲ್ಲಿ ಇವತ್ತು 7ನೇ ದಿವಸ. ನಿನ್ನೆ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ನನ್ನ ಮಗನಿಗೆ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ತುಂಬ ಬ್ಯುಸಿ ಆಗಿಬಿಟ್ಟಿದ್ದೀನಿ 2 ದಿವಸದಿಂದ. ಇನ್ನೂ ಹುಷಾರಾಗ್ತಾಯಿಲ್ಲ, ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಮಕ್ಳಿಗೆ ಹುಷಾರಿಲ್ಲ ಅಂದರೆ ತುಂಬ ಟೆನ್ಷನ್ ಆಗಿಬಿಡುತ್ತಲ್ಲ, ಹಾಗಾಗಿಬಿಟ್ಟಿದೆ. ಚಿಕ್ಕವನು ಹೋಗ್ತಾ ಇದ್ದಾನೆ, ದೊಡ್ಡವನಿಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಆಗಿದೆ, ಜ್ವರ, ತುಂಬ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದರೂ ಇನ್ನೂ ಕಡಿಮೆ ಆಗಿಲ್ಲ. ಹಂಗಾಗಿ ನಂಗೆ ಸರಿಯಾಗಿ ಎಡಿಟಿಂಗ್ ಎಲ್ಲ ಮಾಡೋಕ್ಕೆ ಆಗಲಿಲ್ಲ ನಿನ್ನೆ. ಒನ್ ಡೇ ಫುಲ್ ಅಲ್ಲೇ ಹೋಗ್ಬಿಡ್ತು. ಸೊ ಇನ್ನು ಕನ್ಸಿಸ್ಟೆಂಟಾಗಿ ಮಾಡಬೇಕಂತ ಹೇಳಿ ಇವತ್ತು ವೀಡಿಯೋನ ಅಪ್ಲೋಡ್ ಮಾಡೋಕ್ಕೋಸ್ಕರ ಏನು ಎಡಿಟಿಂಗ್ ನೀಟಾಗಿ ಮಾಡಿರಲಿಲ್ಲ. ಬಟ್ ನನ್ನ ಜೊತೆ ಮಾಡೋರಿಗೆ ಮಿಸ್ ಆಗಬಾರ್ದು ಅಲ್ಲ, ಹಾಗಾಗಿ ಕನ್ಸಿಸ್ಟೆಂಟಾಗಿ ಮಾಡೋಣ. ವಿಡಿಯೋ ಅಪ್ಲೋಡ್ ಮಾಡೋದು ಎಷ್ಟೇ ಕಷ್ಟ ಆದರೂ ಒಂದು 5 ನಿಮಿಷ ಟೈಮ್ ಕೊಟ್ಟು ಮಾಡೋಣ ಅಂಥೇಳಿ ಡಿಸೈಡ್ ಮಾಡಿ ನೈಟು ನಾನು ವಾಯ್ಸ್ ಓವರೆಲ್ಲ ಕೊಟ್ಟು ಎಡಿಟಿಂಗ್ ಎಲ್ಲ ಮಾಡಿಕೊಂಡೆ. Day 7 ಏನು ಫ್ಯಾಟ್ ಕಟರ್ ಡ್ರಿಂಕ್ ಆ ಥರ ತೊಗೊಂಡಿರಲಿಲ್ಲ. ರಾತ್ರಿ ಮೆಂತ್ಯ ನೆನೆ ಹಾಕಿದ್ದೆ, ಅದನ್ನೇ ಬೆಳಗ್ಗೆ ನೀರು ತೊಗೊಂಡಿದ್ದೀನಿ. ಇನ್ನು ಬೆಳಗ್ಗೆ ಒಂದು ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿಕೊಂಡೆ. ಸೆಕೆಂಡ್ ವೀಕ್ ಸ್ವಲ್ಪ ಚೆನ್ನಾಗಿ ಮಾಡ್ಕೊಳ್ಳೋಣ ಅಂತ ತುಂಬ ಪ್ಲ್ಯಾನಿಂಗ್ ಎಲ್ಲ ಇಟ್ಕೊಂಡಿದ್ದೆ. 5 ಡೇಸ್ ಚೆನ್ನಾಗಿ 40 ಮಿನಿಟ್ಸ್ ಆದರೂ ಮಾಡೋಣ ಅಂಥೇಳಿ. ಬಟ್ ಏನಾಯಿತು ನೋಡಿ, ನಾವು ಅಂದ್ಕೊಳ್ಳೋದೇ ಒಂದು ಹಿಂಗಾಗ್ಬಿಡುತ್ತೆ. ಅವನಿಗೆ ಹುಷಾರಿಲ್ದಿರೋ ಕಾರಣ ನನಗೆ ಅವ್ನ ಮನೇಲಿ ಇದ್ದಾನಲ್ಲ, ನಾನು ಸ್ವಲ್ಪ ಟಿವಿ ನೋಡ್ಕೊಂಡು ಮಾಡ್ಕೋತಾ ಇದ್ದೆ. ಸ್ವಲ್ಪ ಅವ್ನು ಬೆಳಗ್ಗೆ ಟಿವಿ ನೋಡ್ತಾ ಇರ್ತಾನೆ, ಹಾಗಾಗಿ ಇಲ್ಲೇ ರೂಮಲ್ಲೇ ಮಾಡ್ಕೋತಾ ಇದ್ದೀನಿ. ಬಟ್ ಓಕೆ, ನನಗೆ ಎಷ್ಟು ಗೊತ್ತಾಗುತ್ತೋ ಅಷ್ಟು ಮೊಬೈಲಲ್ಲಿ ರೆಕಾರ್ಡ್ ಮಾಡ್ತಾ ಅಷ್ಟೇ ಮಾಡ್ಕೊಂಡಿರೋದು. ಇನ್ನು ನಾಳೆ ಒಂದು ವಿಡಿಯೋನಲ್ಲಿ ಎಷ್ಟು kg ಕಡಿಮೆ ಆಗಿದ್ದೀನಿ ಏನು ಅಪ್ಡೇಟನ್ನು ನಾಳೆ ತಿಳಿಸ್ತೀನಿ. ಯಾರೆಲ್ಲ ನನ್ನ ಜೊತೆ ಸ್ಟಾರ್ಟ್ ಮಾಡಿದ್ದೀರಾ, ನೀವು ಆ ಥರ ಸ್ಟಾಪ್ ಮಾಡೋಕ್ಕೆ ಹೋಗಬೇಡಿ, ಕಂಟಿನ್ಯೂಯಸ್ ಆಗಿ ಕನ್ಸಿಸ್ಟೆಂಟ್ ಆಗಿರಲಿ, ಆಗ ಮಾತ್ರ ರಿಸಲ್ಟ್ ಸಿಗತ್ತೆ. ಯಾವುದಕ್ಕೂ ಗಿವ್ ಅಪ್ ಮಾಡೋಕ್ಕೆ ಹೋಗಬೇಡಿ. ಇನ್ನು ಸ್ವೆಟ್ಟಿಂಗ್ ನೋಡಿ ಎಷ್ಟಾಗಿದೆ. ಇವಾಗ ಸ್ವಲ್ಪ ಸ್ಟೆಮಿನಾ ಅನ್ನಿಸ್ತಾ ಇದೆ. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ತುಂಬ ಕಷ್ಟ ಆಗ್ತಾಯಿತ್ತು ಮಾಡೋಕ್ಕೆ, ರೂಢಿ ತಪ್ಪಿತ್ತಲ್ಲ ಹಾಗಾಗಿ. ಇನ್ನು ಬ್ರೇಕ್ಫಾಸ್ಟಿಗೆ ಏನು ಮಾಡ್ಕೊಳಕ್ಕೆ ನಂಗೆ ಮನಸ್ಸಿರಲಿಲ್ಲ. ಆಲ್ಮೋಸ್ಟ್ ಒಂದು 2 ಗಂಟೆ ಮುಂಚೆನೇ ನಾನು ಓಟ್ಸ್ನ ಸ್ವಲ್ಪ ಹಾಲಲ್ಲಿ ನೆನೆ ಹಾಕಿದ್ದೆ. ಮನೆಯವ್ರಿಗೆಲ್ಲ ಮಾಡಿದ್ದೆ, ಬಟ್ ನನಗಂತ ಏನಾದರೂ ಮಾಡ್ಕೋಬೇಕಲ್ಲ. ಹೇಗೂ ಫ್ರೂಟ್ಸ್ ಇತ್ತು, ಸರಿ ಓವರ್ ನೈಟ್ ಓಟ್ಸ್ ಅಂತ ಅಲ್ಲ, ನಾನು ಆಲ್ಮೋಸ್ಟು ನೈಟ್ ಆಗಿಲ್ಲ ಅಂದರೂ ಬೆಳಗ್ಗೆ ಒಂದು 2 ಅವರ್ ಮುಂಚೆ ನೀರು, ಹಾಲು ಸ್ವಲ್ಪ ನೀರು ಸೇರಿಸಿ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ. ಅದಾದಮೇಲೆ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಳೋದು. ಓವರ್ ನೈಟ್ ಓಟ್ಸ್ ಅಂದರೆ ನೀವು ರಾತ್ರಿನೇ ಎಲ್ಲನೂ ಹಾಕಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಡ್ಬೋದು. ಇವಾಗ ಇನ್ನೂ ಸ್ವಲ್ಪ ವೆದರ್ ಕೋಲ್ಡ್ ಇರೋದ್ರಿಂದ ಹಾಗಾಗಿ ನಾನು ಆಚೆನೇ ಇಟ್ಬಿಡ್ತೀನಿ ಒಂದು 2 ಅವರು. ಇದಾದಮೇಲೆ ಏನಿರುತ್ತೆ ಫ್ರೂಟ್ಸ್ ಅದನ್ನೆಲ್ಲ ಹಾಕ್ಕೊಳ್ಳಿ.
ನಾನು ಮೊದಲೆಲ್ಲ ಮಾಡಿರೋಂಥ ವೀಡಿಯೋಸ್ಗಳಲ್ಲಿ ಈ ಓಟ್ಸ್ ರೆಸಿಪಿ ತುಂಬ ಶೇರ್ ಮಾಡಿದ್ದೀನಿ. ಸಿಂಪಲ್ಲು, ನಿಮ್ಗೆ ಏನು ಬೇಕೋ ಅಷ್ಟು ಫ್ರೂಟ್ಸ್ನ ನೀವು ತೊಗೊಳ್ತಾ ಹೋಗೋದಷ್ಟೇ, ಇದೆ ಅದೇ ಅಂತ ಏನೂ ಇಲ್ಲ. ಆದಷ್ಟು ಸೀಡ್ಸ್ನ ಹಾಕಿ, ಫ್ಲ್ಯಾಕ್ಸ್ ಸೀಡ್ಸ್ ಇದ್ದರೆ ಫ್ಲ್ಯಾಕ್ಸ್ ಸೀಡ್ಸು, ಮಿಕ್ಸ್ ಸೀಡ್ಸು, dates ಬೇಕಿದ್ದರೆ ನಿಮ್ಗೆ ಸ್ವೀಟ್ಗೆ ಡೇಟ್ಸು, ಹನಿ, ನಿಮಗೆ ಹೆಂಗೆ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಂಡು ಹೋಗ್ಬೋದು. ಇನ್ನು ಮನೇಲಿ ಸ್ಟ್ರಾಬೆರಿ ಇತ್ತು, ಸ್ಟ್ರಾಬೆರಿ, ಬಾಳೆಹಣ್ಣು, ಆ್ಯಪಲ್ಲು ಹಾಗೆ ಇತ್ತು. ಸರಿ, ಇವತ್ತು ಓಟ್ಸ್ನ ಮಾಡ್ಕೊಂಬಿಡೋಣ ಅಂಥೇಳಿ ಸ್ವಲ್ಪ ಬೆಳಗಿನ ಬ್ರೇಕ್ಫಾಸ್ಟ್ ಸ್ವಲ್ಪ ಲೈಟಾಗಿ ಇಟ್ಕೊಂಡು ಬಿಡೋಣ ಅಂಥೇಳಿ ಇವತ್ತು ಇದೇನು ಮಾಡ್ಕೋತಾ ಇದ್ದೀನಿ. ತುಂಬ ಕಷ್ಟ ಆಗ್ತಿದೆ ಆ್ಯಕ್ಚುಲಿ. 3 ಡೇಸ್ ಆಯಿತು, ನನ್ನ ಮಗನ ಫುಲ್ಲು ವೀಕ್ ಆಗಿಬಿಟ್ಟಿದ್ದಾನೆ. ಒಂದು 3 kg ಕಡಿಮೆ ಆಗಿಬಿಟ್ಟಿದ್ದಾನೆ. ಊಟನೇ ಮಾಡ್ತಾಯಿಲ್ಲ. ಅದು ಒಂದು ಸ್ವಲ್ಪ ಟೆನ್ಷನ್ ನನಗೆ. ಸರಿಯಾಗಿ ನಿದ್ದೆ ಒನ್ ಡೇ ಅಂತೂ ನೈಟ್ ಫುಲ್ ನಿದ್ದೆನೇ ಮಾಡಿಲ್ಲ ಅವನು. ನೈಟೆಲ್ಲ ತುಂಬ ಕಷ್ಟ ಆಯಿತು. ಬಟ್ ಬೇಡ, ಬಿಡೋದು ಬೇಡ ಅಂಥೇಳಿ ನಾನು ಕಂಟಿನ್ಯೂಯಸ್ ಆಗಿ ಕಷ್ಟ ಆದ್ರೂ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಕ್ಕಳಿರೋ ತಾಯ್ದರಿಗೆ ಗೊತ್ತಿರತ್ತೆ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಎಷ್ಟು ಕಷ್ಟ ಆಗುತ್ತೆ ಅಂಥೇಳಿ. ನಮ್ಗೆ ಹುಷಾರಿಲ್ಲ ಅಂದರೆ ನಾವು ಹೇಳ್ಕೊಬೋದು, ಏನೋ ಹಿಂಗೆ ಮ್ಯಾನೇಜ್ ಮಾಡ್ಕೊಂಬಿಡ್ತೀವಿ. ಬಟ್ ಮಕ್ಳಿಗೆ ಹುಷಾರಿಲ್ಲ ಅಂತಂದರೆ ಅವ್ರು ಊಟ ಮಾಡದೇ ಇರೋದು, ಅವರು ವೀಕ್ನೆಸ್ ಆಗೋದು, ಅದನ್ನೆಲ್ಲ ನೋಡೋಕ್ಕಾಗಲ್ಲ. ತುಂಬ ಕಷ್ಟ ಆಗ್ಬಿಡುತ್ತೆ. ಬಟ್ ಇವಾಗ ಹಿಂಗೆ ಹೋಗ್ತಾಯಿದೆ. ಈ ವಾರ ಎಲ್ಲ ಹಿಂಗೆ ಆಯ್ತೇನೋ ಅನಿಸ್ಬಿಟ್ಟಿದೆ. ಆಲ್ಮೋಸ್ಟ್ ಫ್ರೈಡೇ ಸ್ಟಾರ್ಟ್ ಆಗಿದ್ದು ಇನ್ನೂ ಹುಷಾರೇ ಆಗ್ತಾಯಿಲ್ಲ. ಅಂದರೆ ಒಂದು 50% ಆಗಿದೆ, ಕಂಪ್ಲೀಟಾಗಿ ಇನ್ನೂ ಆಗಿಲ್ಲ, ಇನ್ನೂ ರಿಕವರ್ ಆಗಬೇಕು. ಇದೊಂದು ವಾರ ಹಂಗೆ ಹೋಗ್ಬಿಡ್ತು ನೋಡಿ. ಆಮೇಲೆ ನನಗೊಂದು ದಿವಸ ಅಂತೂ ನಿದ್ದೆ ಇಲ್ಲದೆ ಇರೋ ಕಾರಣ ನೆಕ್ಸ್ಟ್ ಡೇ ಫುಲ್ಲು ತಲೆನೋವು ಬಂದುಬಿಡ್ತು. ನನಗೆ ನೈಟ್ ನಿದ್ದೆ ಆದ್ರೇ ಚೆನ್ನಾಗಿರುತ್ತೆ, ಊಟ ಮಾಡದೇ ಇದ್ದರೂ ಪರವಾಗಿಲ್ಲ, ನಿದ್ದೆ ಚೆನ್ನಾಗಾಗಬೇಕು. ಒಂದು ಡಯಟಲ್ಲಿ ನಿದ್ದೆ, ಊಟ ಎಲ್ಲನೂ ಇಂಪಾರ್ಟೆಂಟೇ ಆಗುತ್ತೆ. ನಾವು ಜಸ್ಟ್ ಡಯಟ್ ಮಾಡ್ಕೊಂಡು ಹೋಗಿ ನಿದ್ದೆ ಸರಿ ಮಾಡಿಲ್ಲ ಅಂದರೂ 100% ವೇಟ್ ವೇರಿಯೇಷನ್ ಆಗೇ ಆಗುತ್ತೆ. ಬಟ್ ಫಸ್ಟ್ ವೀಕಲ್ಲಿ ಸೂಪರಾಗಿ ರಿಸಲ್ಟ್ ಸಿಕ್ತು, ಅದು ತುಂಬ ಖುಷಿ ಇದೆ ನನಗೆ. ಹೋಪ್ಫುಲಿ ಸೆಕೆಂಡ್ ವೀಕು ಚೆನ್ನಾಗಿ ಸಿಗುತ್ತೆ ಅಂತ, ಸಿಗಲಿ ಅಂತಲೇ ನಾನು ಬಯಸೋದು. ಹೋಪ್ ಫಾರ್ the best ಅಂತ ಹೇಳ್ತೀನಿ. ನಾಳೆ ವಿಡಿಯೋನಲ್ಲಿ ಫಸ್ಟ್ ವೀಕ್ನ ಎಷ್ಟು kg ಕಡಿಮೆ ಆಗಿದ್ದೀನಿ, ನಮ್ಮ ಟಾರ್ಗೆಟ್ ರೀಚ್ ಆದ್ವಾ ಇಲ್ವಾ ಅಂಥೇಳಿ ನಾಳಿನ ವೀಡಿಯೋನ ಮಿಸ್ ಮಾಡದೆ ನೋಡಿ. ತುಂಬ ಜನ ನೋಡ್ತಾ ಇದ್ದೀರಾ ವೀಡಿಯೋ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ ಯಾಕೆ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇನ್ನು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇಷ್ಟು ತೊಗೊಂಡಿದ್ದೆ. ಓಟ್ಸ್ ನೀವು ಬಂದುಬಿಟ್ಟು ಒಂದು 3ರಿಂದ 4 ಸ್ಪೂನ್ ತೊಗೊಳ್ಳಿ ಸಾಕು, ಜಾಸ್ತಿ ಓಟ್ಸು ತೊಗೊಳಕ್ಕೆ ಹೋಗಬೇಡಿ. ಇನ್ನು ಸ್ವೀಟ್ಗೆ ಅಂಥೇಳಿ ನಾನು ಸ್ವಲ್ಪ ಹನಿನ ಹಾಕ್ಕೋತಾ ಇದ್ದೀನಿ. ಈ ರೀತಿ ಬ್ರೇಕ್ಫಾಸ್ಟ್ನ ಇವತ್ತು ಪ್ರಿಪೇರ್ ಮಾಡಿಕೊಂಡೆ.
ಇದು ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು ವೆಯ್ಟ್ ಲಾಸ್ ಮಾಡೋಕ್ಕೆ. ಯಾರೆಲ್ಲ ವರ್ಕಿಂಗ್ ಇರ್ತಾರೆ, ಟೈಮ್ ಇರಲ್ಲ ಅಂತ ಹೇಳೋರಿಗೆ ಈ ರೀತಿ ಮಾಡ್ಕೊಂಡ್ಬಿಟ್ರೆ, ನಾನೆಲ್ಲ ಬೆಳಗ್ಗೆ ಮಾಡ್ಕೋತಾ ಇರೋದು, ನೀವು ನೈಟೇ ಎಲ್ಲನೂ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ನಿಮ್ಮ ಬೆಳಗ್ಗೆ ಈಸಿ ಆಗಿಬಿಡುತ್ತೆ. ಕಿಚನ್ಗೆ ಹೋಗಿ ಪ್ರಿಪೇರ್ ಮಾಡುವಷ್ಟು ಏನೂ ಇರಲ್ಲ. ಸುಮ್ಮನೆ ಎತ್ಕೊಂಡು ಒಂದು ತಿನ್ನೋಕ್ಕೂ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಹೊರಗಡೆ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಕೋಲ್ಡೆಲ್ಲ ಹೋದ್ಮೇಲೆ ತಿನ್ಕೊಂಬಿಟ್ರೆ ಮುಗೀತು. ಬೆಸ್ಟ್ ಆಪ್ಷನ್ ಇದು ವೆಯ್ಟ್ ಲಾಸ್ ಮಾಡೋರಿಗೆ. ಇನ್ನು ಬ್ರೇಕ್ಫಾಸ್ಟಿಗೆ ಇದನ್ನೆಲ್ಲ ತೊಗೊಂಡೆ. ಸ್ವಲ್ಪ ತಲೆ ಸ್ನಾನ, ಸ್ವೆಟ್ಟಿಂಗೆಲ್ಲ ಆದಮೇಲೆ ಸ್ವಲ್ಪ ತಲೆ ಸ್ನಾನ ಮಾಡಿಕೊಂಡ್ರೇ ಸ್ವಲ್ಪ ಸಮಾಧಾನ, ಇಲ್ಲ ಇಚ್ಚಿಂಗ್ ಶುರು ಆಗಿಬಿಡುತ್ತೆ. ಆದಷ್ಟು ವರ್ಕೌಟು ಡೈಲಿ ಮಾಡ್ತಾಯಿದ್ದೀರಾ, ಸ್ವೆಟ್ಟಿಂಗ್ ಆಗ್ತಾಯಿದೆ ಅಂದರೆ ತಲೆ ಸ್ನಾನ ಮಾಡ್ತಾಯಿರಿ. ಈ ವೆದರು ಇನ್ನೂ ಸರಿಯಾಗಿಲ್ಲ, ಇನ್ನೂ ಕೋಲ್ಡ್ ಇದೆ, ಹಾಗಾಗಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಸ್ವೆಟ್ ಆದಾಗ ಯಾವುದೇ ಕಾರಣಕ್ಕೂ ಕೂದಲನ್ನ ಹಾಗೆ ಬಿಟ್ಕೋಕೆ ಹೋಗಬೇಡಿ, ಆದಷ್ಟು ತಲೆ ಸ್ನಾನ ಮಾಡ್ಕೊಳ್ಳಿ. ನೈಟ್ ನಿದ್ದೆ ಬೇರೆ ಇಲ್ಲ, ಇದೆಲ್ಲ ಸೇರಿ ಹಿಂಗೆ ಹೋಗ್ತಾಯಿದೆ ನನ್ನ ರುಟೀನು. ಬಟ್ ಆಲ್ಮೋಸ್ಟ್ 80% ನಾನು ನನ್ನ ಎಫರ್ಟ್ನ ಹಾಕ್ತಾಯಿದ್ದೀನಿ, ಏನಂತ ಪ್ಲ್ಯಾನ್ ಮಾಡ್ಕೊತಾ ಇದ್ದೀನಿ. ಒನ್ ಡೇ ಮಿಸ್ ಆಗ್ಬೋದೇನೋ ಗೊತ್ತಿಲ್ಲ, ಯಾಕಂತಂದರೆ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದಮೇಲೆ ಇನ್ನೊಂದು ಸರ್ತಿ ಹೋಗಬೇಕು. ಆಚೆ ಹೋದಾಗ ಏನು ಮಾಡೋಕ್ಕಾಗಲ್ಲ, ಮನೆಗೆ ಬಂದು ಸ್ವಲ್ಪ ಟೈಮ್ ಕೊಟ್ಟು ಮಾಡ್ಕೊಳ್ಳುವಷ್ಟು ಟೈಮ್ ಇರೋದಿಲ್ಲ. ಬಟ್ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ಗೆ ಓವರ್ ನೈಟ್ ಓಟ್ಸ್ನ ಮಾತ್ರ ತಗೊಂಡೆ. ಇನ್ನು ನಿಮ್ಮದೆಲ್ಲ ಹೇಗೆ ನಡೀತಾ ಇದೆ ಚಾಲೆಂಜು ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮದು ವೆಯ್ಟ್ ಲಾಸ್ ಆಯಿತಾ? ಎಷ್ಟು ದಿವಸ ಆಯಿತು ನಿಮ್ಮದು ಸ್ಟಾರ್ಟ್ ಮಾಡಿಕೊಂಡು? ನಂದು ಒಂದು ವಾರ ಆಯಿತು. ಒಂದು ವಾರದ ರಿಸಲ್ಟ್ನ ನಾನು ನಾಳೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಲ್ವಾ. ನೀವು ನಿಮ್ಮ ವೆಯ್ಟ್ ಅಪ್ಡೇಟ್ನ ನನಗೆ ಕಮೆಂಟಲ್ಲಿ ತಿಳಿಸಿ. ಇನ್ನು ಮಧ್ಯಾಹ್ನ ಲಂಚ್ಗೆ ಬೆಳಗ್ಗೆ ಓಟ್ಸ್ ತಿನ್ಕೊಂಡೆಲ್ಲ ಸ್ವಲ್ಪ ಲೈಟಾಗಿ, ಮಧ್ಯಾಹ್ನಕ್ಕೆ ಸ್ವಲ್ಪ ಪ್ರೋಟೀನ್ ಇರೋ ಥರ ಪನ್ನೀರ್ ತರಿಸಿದ್ದೆ. ಆ ಪನ್ನೀರ್ದು ಎಕ್ಸ್ಪೈರಿ ಡೇಟ್ ಬೇಗನೆ ಇತ್ತು, ಸೊ ಹಾಗಾಗಿ ಮುಗಿಸ್ಬೇಕಾಗಿತ್ತು ನಾನೊಂದು 2 ಡೇಸಲ್ಲೇ. ಇಟ್ಬಿಟ್ರೆ ಹಾಳಾಗ್ಬಿಡುತ್ತೆ, ಎಕ್ಸ್ಪೈರಿ ಡೇಟ್ ಆದಮೇಲೂ ನಾವು ಯೂಸ್ ಮಾಡೋ ಹಾಗಿಲ್ಲ. ನಾನೇನು ಅಂದ್ಕೊಂಡೆ, ಸ್ಟಾರ್ಟಿಂಗಲ್ಲಿ ಎಲ್ಲ ವೆಜಿಟೇಬಲ್ಸ್ನ ಹಾಕಿ ಪನ್ನೀರನ್ನ ಫ್ರೈ ಮಾಡಿಕೊಂಡು ಸುಮ್ಮನೆ ಒಂಥರ ಸಲಾಡ್ ಥರ ಮಾಡ್ಕೊಂಡು ತಿನ್ಕೊಳ್ಳೋಣ ಅಂತ ಅಂದ್ಕೊಂಡೆ. ನನ್ನ ಮಗನೂ ಪನ್ನೀರ್ ಬೇಕು ಅಂತ ಕೇಳಿ ಶುರು ಮಾಡ್ದ. ಹಂಗಾಗಿ ಏನು ಮಾಡಬೇಕು ಅಂಥೇಳಿ ಒಂದು ಸ್ವಲ್ಪ ರೈಸ್ನ ಅದರಲ್ಲಿ ಸೇರಿಸ್ಕೊಂಡು ಪನ್ನೀರ್ ಫ್ರೈಡ್ ರೈಸ್ ಥರ ಮಾಡ್ಕೊಂಡಿದ್ದೀನಿ. ಪನ್ನೀರನ್ನ ನಾನ್ ಸ್ಟಿಕ್ಕಲ್ಲಿ ನೀವು ಫ್ರೈ ಮಾಡಿದ್ರೆ ಚೆನ್ನಾಗಿ ಬ್ರೌನಿಷ್ ಆಗಿ ಚೆನ್ನಾಗಾಗತ್ತೆ. ನಾನು ನಾನ್ ಸ್ಟಿಕ್ ಯಾವುದು ಇಲ್ಲ ಪಾತ್ರೆ, ದೋಸೆ ತವೆ ಬಿಟ್ಟರೆ ನಾನು ಇದರಲ್ಲೇ ಮಾಡಿಕೊಂಡೆ. ಹಾಗಾಗಿ ಸಾಫ್ಟ್ ಏನೋ ಆಯಿತು, ಬಟ್ ಕಲರ್ ಬಂದಿರೋದಿಲ್ಲ. ನಾನ್ ಸ್ಟಿಕ್ ಇದ್ದರೆ ನೀವು ಅದರಲ್ಲಿ ಫ್ರೈ ಮಾಡ್ಕೋಬೋದು. ಜಾಸ್ತಿ ವೆಜಿಟೇಬಲ್ಸನ್ನ ನಾನು ಯೂಸ್ ಮಾಡಿದ್ದೀನಿ, ತುಂಬ ಕಡಿಮೆ ಕ್ವಾಂಟಿಟಿ ರೈಸ್ನ ನಾನಿಲ್ಲಿ ಯೂಸ್ ಮಾಡಿರೋದು.
ಏನಿಲ್ಲ, ಸಮ್ಟೈಮ್ಸ್ ರೈಸ್ ತಿನ್ಬೋದು, ತಿನ್ನಲೇಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಇದನ್ನು ತಿನ್ನಬಾರ್ದು ಅದನ್ನು ತಿನ್ನಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ಫ್ರೈಡು, ಜಂಕ್ ಫುಡ್ಡು ಅದನ್ನೆಲ್ಲ, ಸ್ವೀಟು ಇದನ್ನೆಲ್ಲ ಬಿಟ್ಟರೆ ಹೆಲ್ದಿಯಾಗಿ ಈ ಥರದ್ದೇನಾದರೂ ಮಾಡ್ಕೊಂಡು ತಿನ್ಬೋದು. ಅದರಲ್ಲಿ ಜಾಸ್ತಿ ಫೈಬರು, ಪ್ರೋಟೀನ್ ಇರೋ ಥರ ನೋಡಿಕೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ತಿನ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ತಿನ್ಕೊಬೋದು. ಬಟ್ ಕ್ವಾಂಟಿಟಿ ಅಂದರೆ ಪೋರ್ಷನ್ ಕಂಟ್ರೋಲ್ ಅಷ್ಟಿರಬೇಕು. ಎಷ್ಟು ತಿಂತಾಯಿದ್ದೀರಾ, ಪ್ರೋಟೀನ್ ಜಾಸ್ತಿ ಇದ್ದರೆ ನಿಮ್ಮದು ಫೈಬರ್ ಕೂಡ ಅಷ್ಟೇ ಇರಬೇಕು. ಇನ್ನು ಕಾರ್ಬ್ಸು ಕಡಿಮೆ ಇರಬೇಕು ಕ್ವಾಂಟಿಟಿ. ಆ ರೀತಿ ನೀವು ಮಾಡಿಕೊಂಡು ತಿನ್ಕೋಬೋದು. ಹೀಗಾಗಿ ಮಧ್ಯಾಹ್ನಕ್ಕೆ ಇದನ್ನೇ ಮಾಡಿಕೊಂಡೆ. ಅವ್ರಿಗೆಲ್ಲ ಚಪಾತಿ ಎಲ್ಲ ಮಾಡಿದ್ದೆ, ಬಟ್ ನನಗಿಂತ ಏನು ಸಪ್ರೇಟ್ ಮಾಡ್ಕೊಳ್ಳೋದು, ಸೊ ಯೋಚನೆ ಮಾಡುವಾಗ ಅದೇ ಫಸ್ಟಿಗೆ ಸಲಾಡೇ ಮಾಡ್ಕೊಂಡು ತಿನ್ಕೊಂಬಿಡೋಣ, ಓಕೆ, ಮತ್ತು ಹೇಗಾದರೂ ಈವ್ನಿಂಗ್ ನೈಟ್ ಡಿನ್ನರ್ ಸರ್ ಚೆನ್ನಾಗಿ ಮಾಡ್ಕೊಂಬಿಟ್ರಾಯ್ತು ಅಂಥೇಳಿ ಅಂದ್ಕೊಂಡೆ. ಆಗ ಇಲ್ಲ ಸರಿ ಎಲ್ಲರಿಗೂ ಮಾಡಿದ್ರಾಯಿತು ಅಂಥೇಳಿ ಸ್ವಲ್ಪ ರೈಸ್ ಹಾಕಿ ಫ್ರೈಡ್ ರೈಸ್ ಥರ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೇನು ನಾನು ಸಾಸ್ ಯಾವುದೂ ಯೂಸ್ ಮಾಡಿಲ್ಲ. ಸ್ವಲ್ಪ ಖಾರಕ್ಕೆ ಅಂಥೇಳಿ ಮೆಣಸಿನ್ಕಾಯಿನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ತುಂಬ ಸ್ಪೈಸಿ ಬೇಡ, ಮಗನಿಗೂ ಹುಷಾರಿಲ್ಲ, ನನ್ನ ಚಿಕ್ಕ ಮಗ ತುಂಬ ಸ್ಪೈಸಿ ಆದರೆ ತಿನ್ನೋದಿಲ್ಲ. ಹಾಗಾಗಿ ಸುಮ್ಮನೆ ಮೀಡಿಯಮ್ ಅಷ್ಟೇ ಇಟ್ಕೊಂಡು ಸ್ಪೈಸ್ ಮಾಡ್ಕೊಂಡಿದ್ದೀನಿ. ಇನ್ನು ಕ್ಯಾಪ್ಸಿಕಮ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್ ಫ್ರೈ ಮಾಡಿದಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನೊಂದು ಏನಂದರೆ, ಫ್ರೈಡ್ ರೈಸ್ ಮಾಡ್ತೀರಾ ಅಂದರೆ ತವೆ ಮೇಲೆ ಮಾಡಿ ಸೂಪರಾಗಿ ಬರುತ್ತೆ. ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಈ ಥರ ಸ್ಟೀಲಲ್ಲಿ ಮಾಡ್ಕೊಂಡಾಗ ಸ್ವಲ್ಪ ಅಷ್ಟು ಬೇಯೋದಿಲ್ಲ, ಅಂದರೆ ಫ್ರೈ ಆಗೋದಿಲ್ಲ ನೀಟಾಗಿ. ಈ ಥರ ತವೆ ಇತ್ತು ಅಥವಾ ಕಬ್ಬಿಣದ್ದು ಕಡಾಯಿ ಆ ಥರ ಇದ್ದಾಗ ನೀಟಾಗಿ ಫ್ರೈ ಆಗುತ್ತೆ ಚೆನ್ನಾಗಿ. ಫ್ರೈಡ್ ರೈಸ್ದು ನೀವು ಹೋಟೆಲ್ ಥರನೇ ಬರುತ್ತೆ. ಈ ಥರ ಸ್ಟೀಲಲ್ಲಿ ಮಾಡ್ಕೊಂಡಾಗ ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಅದು ಫ್ರೈ ಆಗೋಕ್ಕೆ. ಆ ಥರ ಇದ್ದರೆ ಹಂಗೆ ಮಾಡ್ಕೊಳ್ಳಿ. ಇನ್ನು ವರ್ಕೌಟ್ ಎಲ್ಲ ಮಾಡ್ತಾಯಿದ್ದೀರಾ ಏನು ಅಪ್ಡೇಟ್ನ ತಿಳಿಸಿ. ವಿಡಿಯೋ ಇಷ್ಟ ಆಗ್ತಾಯಿದೆಯಾ ಅದನ್ನು ಕೂಡ ತಿಳಿಸಿ. ಏನಾದರೂ ಚೇಂಜ್ ಮಾಡ್ಕೋಬೇಕಾ ಅದು ಕೂಡ ತಿಳಿಸಿ. ನಿಮಗೆ ಸೆಕೆಂಡ್ ವೀಕಲ್ಲಿ ಯಾವ ಥರ ಇರಬೇಕು ಅಂತ ನಿಮಗೆ ಏನಾದರೂ ಐಡಿಯಾ ಇದ್ದರೆ ಅದನ್ನು ನನಗೆ ಹೇಳಿ ಕಮೆಂಟಲ್ಲಿ, ನಾನು ಆದಷ್ಟು ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದರಲ್ಲಿ ಕ್ಯಾರೆಟು, ಬೀನ್ಸು ಮತ್ತು ಈರುಳ್ಳಿ ಅಷ್ಟು ಸೇರಿಸ್ಕೊಂಡಿದ್ದೀನಿ. ಪನ್ನೀರನ್ನ ಫಸ್ಟಿಗೆ ಫ್ರೈ ಮಾಡಿ ಎತ್ತಿಟ್ಕೊಂಡ್ಬಿಟ್ಟೆ. ಅಷ್ಟು ಕಲರ್ ಬಂದಿಲ್ಲ, ಬಟ್ ಸಾಫ್ಟ್ ಅಂತೂ ಆಗಿತ್ತು. ಇನ್ನು ಸ್ವಲ್ಪ ವೆಜಿಟೇಬಲ್ಸ್ ಫ್ರೈ ಆಗೋಕ್ಕೆ ಟೈಮ್ ಜಾಸ್ತಿ ತೊಗೊಳುತ್ತೆ, ನೀವು ನೋಡಿಕೊಂಡು ಅದೇ ಆ ಥರ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ, ನಾನು ಸಾಸಸ್ಗಳನ್ನ ಯಾವುದೂ ಯೂಸ್ ಮಾಡಿಲ್ಲ, ಸಿಂಪಲಾಗಿ ಸುಮ್ಮನೆ ಒಂದು 2-3 ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಹಾಗೆ ಫ್ರೈ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಇನ್ನು ನೀವು ತವೇಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ.
ಏನಾದರೂ ರೈಸ್ ತಿನ್ನಬೇಕು ಅಂತ ಅನ್ನಿಸ್ದಾಗ ಈ ಥರ ಒಂದ್ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಖಾರಕ್ಕೆ ಅಂತ ಒಂದು ಸ್ವಲ್ಪ ನಾವು ಮನೇಲಿ ಯೂಸ್ ಮಾಡೋಂಥ ಖಾರನ ಸೇರಿಸಿದ್ದೀನಿ. ಇಷ್ಟಾದರೂ ಖಾರ ಆಗೇ ಇರಲಿಲ್ಲ, ಅದು ತುಂಬ ಸಪ್ಪೆ ಆಗ್ಬಿಟ್ಟಿತ್ತು. ಮೇ ಬಿ ಮೆಣಸಿನ್ಕಾಯಿ ಅಷ್ಟು ಖಾರ ಇಲ್ಲ ಅನಿಸುತ್ತೆ, ಹಾಗಾಗಿ ಅಷ್ಟು ಖಾರ ಆಗಿರಲಿಲ್ಲ. ನೀವು ಹಾಕ್ಕೊಂಡ್ರೆ ಸಾಸಸ್ ಎಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಸ್ಪೈಸಿಯಾಗಿ ಹುಳಿ ಹುಳಿಯಾಗಿ ಚೆನ್ನಾಗಿ ಬರುತ್ತೆ. ಸೋಯಾ ಸಾಸು, ಚಿಲ್ಲಿ ಸಾಸು ಮತ್ತು ಟೊಮೆಟೊ ಸಾಸು ಸ್ವಲ್ಪ ಸ್ವಲ್ಪ ಯೂಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಸೊ ಮಧ್ಯಾಹ್ನ ಇದನ್ನೇ ನಾನು ಮಾಡ್ಕೊಂಡಿದ್ದೆ. ನಿಮ್ಮದು ಹೇಗೆ ನಡೀತಾ ಇದೆ, ಏನೇನೆಲ್ಲ ಅಪ್ಡೇಟ್ ಇದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ಸೆಕೆಂಡ್ ವೀಕಲ್ಲಿ ನಾನು ಕೇಳಿರೋ ಹಾಗೆ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದಿದ್ದರೆ, ನಿಮಗೆ 2 ಮೀಲ್ಸೇ ಮಾಡೋದು ಇಲ್ಲ 3 ಮೀಲ್ಸೇ ಇರಲ್ಲ, ಇದನ್ನೇನಾದರೂ ಅಪ್ಡೇಟ್ ಇದ್ದರೆ ತಿಳಿಸಿ. ಅಥವಾ ಯಾವ ಥರದ ಫುಡ್ಡು ರುಟೀನ್ ಶುರು ಮಾಡೋಣ, ಏನಾದರೂ ಐಡಿಯಾ ಇದ್ದರೆ ಶೇರ್ ಮಾಡ್ಕೊಳ್ಳಿ. ನಾನು ಆದಷ್ಟು ಇನ್ಕ್ಲೂಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆಮೇಲೆ ನೀವು ವೆಯ್ಟ್ ಅಪ್ಡೇಟ್ ಮಾಡ್ತಾ ಹೋದರೆ, ಆಮೇಲೆ ಲೈಕ್ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಒಂದು ಮೋಟಿವೇಶನ್ ಸಿಕ್ಕಾಗತ್ತೆ. ನಾನು ಪ್ರತಿ ದಿವಸ ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ ಒಂದು ಖುಷಿ ಅನಿಸುತ್ತೆ, ಅದನ್ನು ಕೂಡ ತಿಳಿಸಿ. ಸೊ Day 7 ಈ ರೀತಿ ಆಗಿತ್ತು. ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸಾರಿ, ಬಟ್ ಇವತ್ತು ಮಾಡ್ತಾಯಿದ್ದೀನಿ. ಈ ಥರ ಅಂದರೆ ಮನೇಲಿ ಹುಷಾರಿಲ್ಲ ಮಕ್ಕಳಿಗೆ ಅಂದಾಗ ಸ್ವಲ್ಪ ದಿವಸ ಹಿಂಗೆ ಆಗುತ್ತೆ. ಒಂದು ದಿವಸ ನನಗೆ ಹಾಸ್ಪಿಟಲ್ಲೇ ಟೈಮ್ ಹೋಗಿಬಿಡ್ತು, ಹಾಗಾಗಿ ಈ ಥರ ಆಯಿತು. ಇನ್ನು ಕಂಟಿನ್ಯೂಯಸ್ ಆಗಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. 7th day ಆದಮೇಲೆ 8th day ಅಂದರೆ 8ನೇ ದಿವಸ ನಾಳೆ ನಾನು ಎಷ್ಟು ವೆಯ್ಟ್ ಕಡಿಮೆ ಆಗಿದೆ ಅಂತ ಅಪ್ಡೇಟ್ನ ಕೊಡ್ತೀನಿ. ನಾನಿಲ್ಲಿ ಆಲ್ಮೋಸ್ಟ್ ಒಂದು 60 ಗ್ರಾಮಷ್ಟು ಪನ್ನೀರನ್ನ ತೊಗೊಂಡಿದ್ದೀನಿ, 2 ಜಾಸ್ತಿನೂ ತೊಗೊಂಡಿಲ್ಲ. ಸೊ ಎಲ್ಲರಿಗೂ ಬರುವಷ್ಟು. ನನ್ನ ಮಧ್ಯಾಹ್ನದ ಲಂಚ್ ಇದಾಗಿತ್ತು. ಒಂದು ಸಣ್ಣ ಬೌಲಷ್ಟು ನಾನಿಲ್ಲಿ ರೈಸ್ನ ತಗೊಂಡು ಮಧ್ಯಾಹ್ನದ ಲಂಚ್ನ ಕಂಪ್ಲೀಟ್ ಮಾಡಿಕೊಂಡೆ. ಇನ್ನು ನೈಟ್ ಡಿನ್ನರ್ಗೆ ನಾನು ಮಶ್ರೂಮು ಮತ್ತು ಕ್ಯಾಪ್ಸಿಕಮ್ ಹಾಕಿ ಪಲ್ಯನ ಮಾಡ್ಕೊಂಡಿದ್ದೆ. ಅದನ್ನು ನೈಟ್ ಡಿನ್ನರ್ಗೆ ತೊಗೊಂಡಿದ್ದೀನಿ. ಅದರ ರೆಸಿಪಿ ಬೇಕಿದ್ದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟ್ ವೀಡಿಯೋನಲ್ಲಿ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಕ್ಯಾಪ್ಸಿಕಮ್ ಪೆಪ್ಪರ್ ಹಾಕಿ ಮಾಡಿರೋಂಥ ಮಶ್ರೂಮು. ಅದನ್ನು ನೈಟ್ ಡಿನ್ನರ್ಗೆ ನಾನು ಇವತ್ತು ತೊಗೊಂಡಿರೋದು. ಈವ್ನಿಂಗ್ ಸ್ನ್ಯಾಕ್ಸು ತೊಗೊಂಡಿಲ್ಲ, ಮಿಡ್ ಮಾರ್ನಿಂಗ್ ಸ್ನ್ಯಾಕ್ಸು ಏನೂ ತೊಗೊಂಡಿಲ್ಲ. ಇವತ್ತಿನ ರುಟೀನ್ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಏನಾದರೂ ಕ್ವಶನ್ಸು, ಡೌಟ್ಸ್ ಏನಾದರೂ ಇದ್ದರೆ ಕಮೆಂಟ್ಸಲ್ಲಿ ತಿಳಿಸಿ. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ. ನಾಳಿನ ವೀಡಿಯೋನಲ್ಲಿ ನನ್ನ ವೇಟ್ ಅಪ್ಡೇಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.